ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So ಈಗ ನಾನು ವ್ಲಾಗ್ ಅನ್ನೋದನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆ ವ್ಲಾಗ್ ಅಂತಂದರೆ ಇವತ್ತು ಡಯಟ್ ವ್ಲಾಗು ಮಾಡೋದು ಬೇಡ ಅಂದ್ಕೊಂಡೆ, ಈ ಒಂದು ವಿಡಿಯೋ ಮಾಡೋಣ ಅಂತಂದ್ಬಿಟ್ಟು. ಅದಕ್ಕೋಸ್ಕರನೇ ನಾನು ಬೇಗ ಬೇಗ ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಇನ್ನೇನು ಒಂದು 20 ಮಿನಿಟ್ಸಲ್ಲಿ ತೇಜುನ್ ಕರ್ಕೊಬರ್ಬೇಕು, ಅಷ್ಟರೊಳಗಡೆ ಒಂದು ವಿಡಿಯೋ ಮಾಡಿಬಿಡೋಣ ಅಂತಂದ್ಬಿಟ್ಟು. ಸೊ ಸುಮಾರು ಜನ PCOD video ಬೇಕು, ನೀವು ಹೆಂಗೆ ಅದನ್ನು ರಿಟರ್ನ್ ಮಾಡಿದ್ರಿ, ನಿಮಗಿರೋಂಥ PCODನ ಯಾವ ರೀತಿ ಕಮ್ಮಿ ಮಾಡ್ಕೊಂಡ್ರಿ ಏನು ಅನ್ನೋದ್ರ ಬಗ್ಗೆ ಕೇಳ್ತಾ ಇದ್ರಲ್ವ. ಅರ್ಜೆಂಟ್ ಅರ್ಜೆಂಟ್ ರೆಡಿ ಆದ್ನ ಬೇಗ ಹೋಗೋಣ ಬೇಗ, ಯಾಕಂತಂದರೆ ನಂದು ಫಸ್ಟೇ ಬಾಯ್ ಬಡ್ಕಿ ಸ್ವಲ್ಪ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಲಾಸ್ಟ್ವರೆಗೂ ಎಷ್ಟೊತ್ತು ಹೋಗುತ್ತೋ ಗೊತ್ತಾಗಲ್ಲ, ಒಂದು 10 ನಿಮಿಷ ಆ ಕಡೆ ಈ ಕಡೆ ಆದರೂ ನೋ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಸುಮಾರು ಜನ ಕೇಳ್ತಾ ಇದ್ರಿ, ನೀವು PCOD ಇತ್ತಲ್ವಾ, ನೀವು ಹೆಂಗೆ ಅದನ್ನು ಇದು ಮಾಡ್ಕೊಂಡ್ರಿ, ಅಂದರೆ ವಾಸಿ ಮಾಡ್ಕೊಂಡ್ರಿ, ನೀವು ಯಾವ ಥರ ಅದನ್ನು ವಾಸಿ ಮಾಡ್ಕೊಂಡ್ರಿ ಅಂತ ಹೇಳ್ತಾ. ಕೆಲವೊಂದು ಪದಗಳು ಸಮಯಕ್ಕೆ ಬರಲ್ಲ, ಅದಕ್ಕೋಸ್ಕರ ಸಾರಿ. ಅದನ್ನು ಹೇಗೆ ನೀವು ಇದು ಮಾಡ್ಕೊಂಡ್ರಿ, ಗುಣಪಡಿಸ್ಕೊಂಡ್ರಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕಿಂತ ಫಸ್ಟು ಎಲ್ಲರೂ ಈ ವಿಡಿಯೋ ನೋಡಬೇಕು. ಡಯಟ್ ಮಾಡೋರು, ಮಾಡದೇ ಇರೋರು, ಅಥವಾ ಸಣ್ಣ ಇರೋರು, ಯಾರು ಬೇಕಾದರೂ ನೋಡಬಹುದು ಸ್ನೇಹಿತರೆ. ಯಾಕೆ ಅಂತಂದರೆ ಇದರಿಂದ ತುಂಬ ತುಂಬ ತಿಳುವಳಿಕೆ ಬರುತ್ತೆ ನಿಮಗೆ. ಸೊ ನಾನು ಹೇಗಿದ್ದವಳು ಹೇಗಾಗಿದ್ದೆ, ಫಸ್ಟು ಹೇಗಿದ್ದೆ, ಆಮೇಲೆ ಏನಾಯಿತು, ಆಮೇಲೆ ಈಗ ಅದನ್ನು ಯಾವ ಥರ ಕ್ಯೂರ್ ಮಾಡ್ಕೊಂಡಿದ್ದೀನಿ ಪ್ರತಿಯೊಂದು ಹೇಳ್ತಾ ಇದ್ರೆ ನಿಮಗೆ ಗೊತ್ತಿಲ್ದಿರ ನೀವೆಲ್ಲೋ ನಿಜವಾಗ್ಲೂ ಇನ್ಸ್ಪೈರ್ ಆಗ್ತೀರಾ. ಈಗ ಡಯಟ್ ಮಾಡೋರಾದರೂ ಕೂಡ ಏನು ಈಗ PCOD ಏನು ಇಲ್ಲ ಅಂದರೆ ಅಪ್ಪ ಆ ಒಂದು ಇದಕ್ಕೆ ಹೋಗೋದು ಬೇಡ, ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ನಮ್ಗೆ ಯಾವುದೂ ಬರೋಲ್ಲ ಅನ್ನೋ ಅನುಭವ ಆಗೇ ಆಗುತ್ತೆ. PCOD ಇರೋರು ಅಯ್ಯೋ ನಾವು ಇಷ್ಟೊಂದು ಇದರಲ್ಲಿ ಇದೀವ, ಹೇಗಾದರೂ ಮಾಡಿ ಕಡಿಮೆ ಮಾಡ್ಕೋಬೇಕು ಅನ್ನೋ ತಾಟು ಬರುತ್ತೆ. ಹಾಗೆ ನಾರ್ಮಲ್ ಆಗಿರೋರು ಕೂಡ ಓಕೆ, ಇದರಿಂದ ನಾವು ನಾರ್ಮಲ್ ಆಗಿ ಡಯಟ್ ಮಾಡ್ಕೊಂಡು ಹೋಗೋಣ ಅನ್ನೋದು ಕೂಡ ಗೊತ್ತಾಗುತ್ತೆ. ಓಕೆನಾ? ಇನ್ನು ನನಗೆ ಫಸ್ಟು PCOD ಯಾವ ಥರ ಬಂತು ಅಂತಂದರೆ, ಸೊ ನಾನು ಹೇಳಿದ್ನಲ್ವಾ, ಫಸ್ಟು ತೇಜುಗೆ ಮುಂಚೆನೂ ನನಗೆ ಆಲ್ಮೋಸ್ಟ್ ಥೈರಾಯ್ಡ್ ಫಸ್ಟು ಸ್ಟಾರ್ಟ್ ಆಗಿದ್ದು. ನನಗೆ ತೇಜು ಡೆಲಿವರಿಗೆ ಮುಂಚೆನೇ ಬಂದಿತ್ತು, ಪ್ರೆಗ್ನೆನ್ಸಿಗೆ ಮುಂಚೆನೇ ಥೈರಾಯ್ಡ್ ಅನ್ನೋದು ಇತ್ತು. ಅದು ಕ್ರಮೇಣ ಏನಾಗ್ಬಿಡುತ್ತೆ ಅಂತಂದರೆ, ನಮ್ಗೆ ಏನೇ ಒಂದು ಕಾಯಿಲೆ ಬರಬೇಕು ಅಂತಂದ್ರೂ ಕೂಡ ನಮ್ಮ ಲೈಫ್ ಸ್ಟೈಲು, ನಾವು ಹೇಗಿದ್ದೀವಿ ದಿನನಿತ್ಯದಲ್ಲಿ ಅನ್ನೋದೇ ತುಂಬ ಮುಖ್ಯ ಆಗುತ್ತೆ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿ ಕೆಲಸ ಮಾಡಿಕೊಂಡು ಆ್ಯಕ್ಟಿವ್ ಆಗಿದ್ದು ಎಲ್ಲ ಕರೆಕ್ಟಾಗಿ ಹೋಗ್ತಾ ಇದ್ರೆ ನಿಜವಾಗ್ಲೂ ಹೇಳ್ತೀನಿ, ಬರೋ ಕಾಯಿಲೆಗಳು ಕೂಡ ಭಯ ಪಡ್ತವೆ ನಮ್ಮ ಹತ್ರ ಬರೋದಕ್ಕೆ. ಒನ್ಸ್ ನಾವು ಯಾವಾಗ ನಮ್ಮ ಒಂದು ದಿನನಿತ್ಯದ ಜೀವನ, ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ, ಒಂಥರ ಪಾಡ್ ಬಿದ್ದೋಗಿರೋ ಥರ ಅಂದ್ಕೊಳ್ರಿ, ಸೋಂಬೇರಿ ಜೀವನ, ಯಾವಾಗಲೂ ಸೋಂಬೇರಿಯಾಗಿರೋದು, ಕೆಲಸದ ಮೇಲೆ ಇಂಟ್ರೆಸ್ಟ್ ಇಲ್ಲದೆ ಇರೋದು, ಆ ಥರ ಯಾವಾಗ ಸ್ವಲ್ಪ ಸುಖ ಕಂಡ್ಬಿಟ್ರೆ, ನನ್ನ ಇದಕ್ಕೆ ಹೇಳ್ತೀನಿ, ಸ್ವಲ್ಪ ಸುಖ ಕಂಡ್ಬಿಟ್ರೆ ಏನು ಮಾಡ್ಬಿಡ್ತೀವಿ, ಸ್ವಲ್ಪ ರನ್ನಿಂಗ್ ರೇಸಲ್ಲಿ ಓಡೋ ಕೆಲಸನ ನಿಧಾನ ಮಾಡಿಬಿಡ್ತೀವಿ. ಸೊ ಆ ರೀತಿ ಆದಾಗ ನಮಗೆ ಗೊತ್ತಿಲ್ದಿರೋ ಇಲ್ದಿರೋ ಕಾಯಿಲೆಗಳೆಲ್ಲ ಬಂದು ನಮ್ಮ ಹತ್ರ ಬರ್ತವೆ, ಬರ್ತೀನಿ ಬರ್ತೀನಿ ನಾನು ಅಂತ. ಸೊ ಹಂಗಾಗ್ಬಿಡುತ್ತೆ. ಸೊ ನನಗೆ PCOD ಬಂದಿದ್ದು ತೇಜು ಮಗ ಡೆಲಿವರಿಗೆ ಮುಂಚೆನೇ ಹೇಳಿದ್ನಲ್ವ, ಮೊನ್ನೆ ಒಂದು ಸ್ಟೋರಿ ಹೇಳಿದ್ದೆ ನಾನು ಯಾವ ಥರ ಇದ್ದೆ ಏನು ಅಂತ. ಸೊ ಅದರಲ್ಲೂ ಕೂಡ ಹೇಳಿದ್ದೆ ನಾನು, ಸಿಕ್ಕಾಪಟ್ಟೆ ವೆಯ್ಟ್ ಅನ್ನೋದು ಪುಟನ್ ಆಗ್ತಾನೇ ಇತ್ತು ಆಗ್ತಾನೇ ಇತ್ತು. ಫಸ್ಟ್ ನನಗೆ PCOD ಇದೆ ಅಂತ ಗೊತ್ತಾಗಿದ್ದಿದ್ದೆ ಇರ್ರೆಗ್ಯುಲರ್ ಪೀರಿಯಡ್ಸಿಂದ. ಯಾವಾಗಲೂ ಕರೆಕ್ಟಾಗಿ ಆಗೋದು, ಆಮೇಲೆ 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 ಏನಾಯಿತು, ತೇಜುಗೆ 2 ಇಯರ್ಸ್ ಫೀಡಿಂಗ್ ಮಾಡಿಸೋವರೆಗೂ ಕರೆಕ್ಟಾಗಿ ಇತ್ತು. ಯಾವಾಗ ಒನ್ಸ್ ಅವಳಿಗೆ ಫೀಡಿಂಗ್ ನಿಲ್ಲಿಸ್ಬಿಟ್ನೋ ಅದಾದಮೇಲೆ ಒಂದು 2 ತಿಂಗಳೇನೋ ಕರೆಕ್ಟಾಗಿ ಆದೆ. ಮತ್ತೆ ನಂದೇನಾಗೋಯ್ತು, ಅವಳಿಗೂ ನನಗೂ ಸೇರಿ ತಿಂತಾ ಇದ್ದಿದ್ದು ಫುಡ್ಡು ಹಾಗೆ ಕಂಟಿನ್ಯೂ ಆಯಿತು. ಈಗ ನಾನು ತಿಂದರೆ ಫುಡ್ಡು ಅವಳಿಗೆ ಫೀಡಿಂಗ್ ಮಾಡಿಸ್ತೀನಿ, ಅದರಲ್ಲಿ ನನ್ನ ಅರ್ಧ ಫುಡ್ಡು ಅವಳಿಗೆ ಹೋದಂಗೆ ಅಲ್ವಾ. ಇನ್ನು ಅವಳಿಗೆ ಫೀಡಿಂಗ್ ನಿಲ್ಲಿಸಿದ ಮೇಲೆ ನಾನು ಫುಡ್ ಅನ್ನೋದು ಕಡಿಮೆ ಮಾಡ್ಕೋಬೇಕಲ್ವಾ. ಇನ್ನು ಅವಳಿಗೆ ಫೀಡಿಂಗ್ ನಿಲ್ಲಿಸಿದ್ದೆ ಎರ್ರ ಬಿರ್ರಿ ತಿನ್ನೋದು ಸ್ಟಾರ್ಟ್ ಮಾಡ್ಕೊಬಿಟ್ಟೆ. ಈಗ ಅವ್ರು ನಮ್ಮಿಬ್ರಿಗೆ ತಿಂತಾ ಇದ್ದಿದ್ದು ಫುಡ್ಡು ನಾನು ಒಬ್ಳೇ ತಿಂತಾ ಇದ್ನಲ್ವಾ. ಸೊ ಹಾಗೇನಾಗ್ಬಿಡುತ್ತೆ, ಇಬ್ಬರು ಫುಡ್ಡು ನಾನು ಒಬ್ಳೇ ತಿನ್ನೋದ್ರಿಂದ ವೆಯ್ಟ್ ಅನ್ನೋದು ಪುಟಾನ್ ಆಗ್ತಾ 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 ವೆಯ್ಟ್ ಗೈನ್ ಜಾಸ್ತಿ ಆಗ್ಬಿಟ್ಟೆ. ಮೇಯ್ನು ವೆಯ್ಟ್ ಗೈನ್ ಜಾಸ್ತಿ ಆಗ್ತಾ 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 ಅದು ಏನಾಗುತ್ತೆ, ಇರ್ರೆಗ್ಯುಲರ್ ಪೀರಿಯಡ್ಸ್ ಬಂದ್ಬಿಡ್ತು. ಈಗ ಫಸ್ಟ್ 1 ಮಂತ್ಗೆ ಆಗ್ತಾ ಇದ್ದಿದ್ದು 1 month 1 week, 1 month 2 weeks, 1 month 3 weeks, 2 months, 2 months, 2.5 months, ಅದಾದಮೇಲೆ 3 months, 3 months, 3 months ಆದಮೇಲೆ 4 ಮಂತ್ಸು. ಅದರಲ್ಲಿ ನಾನು ಶತ ಸೋಂಬೇರಿ ಅಂದರೆ ಶತ ಸೋಂಬೇರಿ, ಇವತ್ತು ಬರುತ್ತೆ ನಾಳೆ ಬರುತ್ತೆ, ಇವತ್ತು ಬರುತ್ತೆ ಪೀರಿಯಡ್ಸು, ಈ ವಾರ ಆಗೋಗ್ಲಿ, ಈ ಹಬ್ಬ ಆಗೋಗ್ಲಿ, ಈ ಫಂಕ್ಷನ್ ಆಗೋಗ್ಲಿ, ಇದೇ ನಂದು ಗೋಳು. ಸುಮಾರು 5-6 ತಿಂಗಳಾದರೂ ಕೂಡ ನಾನು ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇರಲಿಲ್ಲ, ಯಾವುದೇ ರೀತಿಯಾದಂಥ ಮೆಡಿಸನ್ನು ತೊಗೊತಾ ಇರಲಿಲ್ಲ. ಇದರಿಂದ ಏನಾಗೋಯ್ತು, ಇರ್ರೆಗ್ಯುಲರ್ ಪೀರಿಯಡ್ಸ್ ಬೇರೆ ಅಂದರೆ ಪೀರಿಯಡ್ಸ್ ಕರೆಕ್ಟಾಗಿ ಆಗ್ದಿರಾ ಆ ಪುಟ್ಟನ್ ಆಗ್ತಾ ಇರೋ ವೆಯ್ಟ್ ಜೊತೆಗೆ ಇನ್ನಷ್ಟು ವೆಯ್ಟ್ ಅನ್ನೋದು ಹ್ಯಾಡ್ ಆಗೋಗುತ್ತೆ ನಮಗೆ. ವಾರ ಮಂತ್ಲಿ ಮಂತ್ಲಿ ನಮ್ಗೆ ಅದು ಏನಿದೆ ಅದು ಋತುಚಕ್ರ ಕರೆಕ್ಟಾಗಿ ಅದು ಆದ್ರೇ ನಮ್ಮ ಬಾಡಿ ಕೂಡ ಸ್ವಲ್ಪ ಫ್ರೀ, ಅದಂದರೆ ಆ್ಯಕ್ಟಿವ್ ಆಗಿರೋದಕ್ಕೆ. ಇನ್ನು ಇದು ಬೇರೆ ಆಗಲಿಲ್ಲ ಅಂತಂದರೆ ಇನ್ನಿದ್ದಿದ್ದು ನೀವೇ ಯೋಚನೆ ಮಾಡಿ, ಎರಡು ಇದಾಗ್ಬಿಟ್ಟು ನಾನು ಹೆಂಗಿದ್ದೆ ಅಂದರೆ ಲಿಟ್ರಲಿ ಒಳ್ಳೆ ಎಮ್ಮೆ ಥರ ತಿಂದೆ. ಅಂದರೆ ಪಾಪ ಅದಾದರೂ ವಾಸಿ ಚೆನ್ನಾಗಿ ಕೆಲಸ ಮಾಡಿಕೊಂಡು ಅದ್ರ ಪಾಡ್ಗೆ ಅದು ಓಡಾಡ್ತಿತ್ತೇನೋ. ನಾನಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಆರಾಮಾಗಿ ಇಟ್ಬಿಟ್ಟೆ. ವಾಕಿಂಗ್ ಅನ್ನೋದು ಮಾಡ್ತಾ ಇರಲಿಲ್ಲ, 3-4 ಟೈಮ್ ರೈಸ್ ತಿನ್ನೋದು, ಬರೀ ಇದೆ ಊಟ. ಚಕ್ಲಿ ನಿಪ್ಪಟ್ಟಿತ್ತು ಅಂತಂದರೆ ಒಂದು ಸಲಕ್ಕೆ ಒಂದು 10 ಚಕ್ಲಿ ಆದರೂ ತಿಂದ್ಬಿಡೋದು, ಒಂದೇ ಸಲಕ್ಕೆ ಒಂದು ಪ್ಲೇಟ್ ಗೋಬಿ ಆದರೂ ಪರವಾಗಿಲ್ಲ, 1/4 kg ಕಬಾಬ್ ಆದರೂ ಪರವಾಗಿಲ್ಲ, ಚಿಕನ್ ಬಿರಿಯಾನಿ, ಮಟನ್ ಸಾಂಬಾರುಗಳು ಈಗಲೂ ತಿಂತೀನಿ, ಬಟ್ ಒನ್ ಟೈಮ್ ತಿಂತೀನಿ ನೋಡ್ತೀರಾ ಅಲ್ವಾ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಫುಡ್ಡಿ ಆಗ್ಬಿಟ್ಟಿದೆ.
ಮತ್ತು ಬೆಳಗ್ಗೆ ಬೇಗ ಏಳದೆ ಇರೋದು, ಇದೆಲ್ಲ ಏನಾಗುತ್ತೆ ಅಂತಂದರೆ ಕ್ರಮೇಣ ಅದು ನಮ್ಮನ್ನು ಇನ್ನಷ್ಟು ಕುಗ್ಗಿಸುತ್ತಾ ಹೋಗುತ್ತೆ. ಓಕೆ, ನೀನು ಬೇಗ ಏಳ್ತಾ ಇದೆಯಾ, ಇಲ್ಲ ನೀನು ಲೇಟಾಗೆ ಎದ್ದೇಳಬೇಕು ಅನ್ನೋ ಥರ ಅದಾಗ್ಬಿಡುತ್ತೆ. ನಮಗೆ ಈ PCOD problem ಅನ್ನೋದು ಸ್ಟಾರ್ಟ್ ಆದರೆ ವಿಪರೀತ ಡ್ಯಾಂಡ್ರಫ್. ನನಗೆ ಈವನ್ ಈಗಲೂ ಕೂಡ ಡ್ಯಾಂಡ್ರಫ್ ಇದೆ ಸ್ನೇಹಿತರೆ, ಬಟ್ ಏನು ಮಾಡಿದ್ರು ಹೋಗ್ತಾ ಇಲ್ಲ. ನಾನು ಅಂದ್ಕೊಂಡಿದ್ದೀನಿ ಅದನ್ನು ಏನೇ ಮಾಡಿ ನನ್ನ ಡಯಟಿಂದ, ನಾನು ತಿನ್ನೋ ಫುಡ್ಡಿಂದನೇ ಹೋಗಬೇಕು ಅಂತ. 90% ಏರ್ ಫಾಲ್ ಅಂತೂ 100% ಕ್ಯೂರ್ ಆಗಿದೆ, ಏರ್ ಫಾಲ್ ಕಡಿಮೆ ಆಗಿದೆ, ಅದೇ ಹೋಪಲ್ಲಿದ್ದೀನಿ. ಡ್ಯಾಂಡ್ರಫ್ ಎಷ್ಟೋ ವರ್ಷದಿಂದ ಇದೆ ನನಗೆ, ಸುಮಾರು ಸುಮಾರು ವರ್ಷದಿಂದ, ಅಂದರೆ ಒಂದು 7-8 ವರ್ಷದಿಂದ ಇದೆ ಡ್ಯಾಂಡ್ರಫು. ಮಧ್ಯದಲ್ಲಿ ಒಂದು ಸ್ವಲ್ಪ ದಿನ ಹೋಗುತ್ತೆ, ಮತ್ತೆ ಬರುತ್ತೆ, ಇದೇ ಥರ ಇದೆ. ಡ್ಯಾಂಡ್ರಫ್ ಅಂತೂ ತಲೆಯಲ್ಲಿ ಇದ್ದಿದ್ದೆ, ಸೊ ಅದೇ ಥರ ಇದೆ. ಇನ್ನು ಅದೇ ಹೇಳದ್ನಲ್ವಾ, ಆ ಥರ ಎರಡೂ ಸೇರಿಕೊಂಡು ಇತ್ಲಾಗೆ ವೆಯ್ಟ್ ಗೇನು, ಇತ್ಲಾಗೆ ಪೀರಿಯಡ್ಸ್ ಆಗ್ದಿರ. ಆಮೇಲೆ ಒಂದ್ಸಲ ಎಲ್ಲರೂ ಏನು ಹೇಳಿದ್ರು, ಆಲ್ರೆಡಿ ಥೈರಾಯ್ಡ್. ಈ ಮಧ್ಯ ಮಧ್ಯದಲ್ಲಿ ನಾನು ಏನು ಮಾಡ್ತಿದ್ದೆ, ಥೈರಾಯ್ಡ್ ಟ್ಯಾಬ್ಲೆಟು ಕರೆಕ್ಟಾಗಿ ತೊಗೊತಾ ಇರಲಿಲ್ಲ. 2 ದಿನ ತೊಗೊಳ್ದೇ ಇರೋದು, ಮತ್ತೆ 2 ದಿನದ್ದು ಸೇರಿ ಒಂದೇ ಟೈಮ್ ತೊಗೊಳ್ಳೋದು, 3 ದಿನ ತೊಗೊಂಡಿಲ್ವಲ್ಲ ಮತ್ತೆ 3 ಟ್ಯಾಬ್ಲೆಟು ಒಂದೇ ದಿನ ತೊಗೊಳ್ಳೋದು, ಏನೇನೋ ಮಾಡಿದ್ದೀನಿ. ದೇವ್ರ ದಯೆ ಏನೂ ಆಗಿಲ್ಲ. ತುಂಬ ಒಂಥರ ಟ್ರಿಕಿ ಟ್ರಿಕಿ ಏನೇನೋ ಮಾಡಿಬಿಡ್ತಿದ್ದೆ. ಅದಾದಮೇಲೆ ಹೇಳಿದ್ನಲ್ವಾ, ಮತ್ತೆ ಈ ವೆಯ್ಟ್ ಲಾಸು ಸರಿ, ಒಂದು ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸಿದಾಗ ನಿನಗೆ ಇರೆಗ್ಯುಲರ್ ಪೀರಿಯಡ್ಸ್ ಇದೆಯಲ್ವಮ್ಮ, PCOD ಇದೆ, ಹಾರ್ಮೋನ್ ಇಂಬ್ಯಾಲೆನ್ಸ್ ಇದೆ ನಿನಗೆ, ಸೊ ಇದರಿಂದ ನೀನು ಆಚೆಗೆ ಬರಬೇಕು ಅಥವಾ ನಿನಗೆ ಇದರಿಂದ ಕ್ಯೂರ್ ಆಗಬೇಕು, ನೀನು ನಾರ್ಮಲಾಗಿ ಪೀರಿಯಡ್ಸ್ ಆಗಬೇಕು ಅಂತಂದರೆ ನೀನು ಏನಾದರೂ ಮಾಡಿ ವೆಯ್ಟ್ ಲಾಸ್ ಆಗಲೇಬೇಕು, ತೂಕ ಕಡಿಮೆ ಮಾಡ್ಕೊ ಅಂತ ಮಾತ್ರನೇ ಹೇಳಿದ್ದು. ಯಾವ ಥರ ಇರಬೇಕು ಏನು ಯಾವ ಡಾಕ್ಟ್ರು ಹೇಳಿರಲಿಲ್ಲ, ಓಕೆನಾ. ಸೊ ಇದಾದಮೇಲೆ ನಾನು ಫಸ್ಟೇ ಹೇಳಿದ್ನಲ್ವ, ಏನೇನೋ ಏನೇನೋ ಡಯಟ್ ಮಾಡೋದು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಮತ್ತೆ 80, 78, 80 ಇದ್ದವಳು 86ಗೆ ಬಂದ್ಬಿಟ್ಟೆ, 86. ಅದಾದಮೇಲೆ ಮತ್ತೆ ಅದೇ ಸ್ವಲ್ಪ ಡಯಟು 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 ಅಂದ್ಕೊಂಡು ಇದ್ದಿದ್ದು ರೌಂಡ್ ಫಿಗರ್ 90 kgsಗೆ ಹೋಗ್ಬಿಟ್ಟೆಪ್ಪ. ಇನ್ನು ತುಂಬ ಬೇಜಾರಾಗೋಯ್ತು, ಏನು ಇಷ್ಟೊಂದು ನಾನು ಮಾಡ್ತಾಯಿದ್ದೀನಿ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಮತ್ತೆ ಹೇಳಿದ್ರೆ ನಿಮ್ಗೆ ಅದು ಬೇಜಾರಾಗ್ಬೋದು. ಮಾಡ್ತಾಯಿದ್ದೀನಿ ಆದರೂ ವೆಯ್ಟ್ ಲಾಸ್ ಆಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಅಂತ ಅವಾಗ ಕುತ್ಕೊಂಡು ಯೋಚನೆ ಮಾಡಿ, ಓಕೆ ಈ ಥರ ಇದೆ, ಈ ಥರ ಇದೆ, ಈ ಥರ ಇದೆ, ಇದನ್ನು ಈ ಥರ ಮಾಡ್ಕೋಬೇಕು ಅಂತ ಒಂದಷ್ಟು ವೀಡಿಯೋಸ್ನ ನೋಡಿ ನಾನಾಗೆ ನಾನು ಸ್ವಲ್ಪ ಇದು ಮಾಡಿಕೊಂಡು ಒಂದು ವೀಕು ಸ್ಟ್ರಿಕ್ಟಾಗಿ ಫಾಲೋ ಮಾಡೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಜರ್ನಿ ಸ್ಟಾರ್ಟ್ ಮಾಡಿದೆ. ನಾನು ಫಸ್ಟ್ ವೆಯ್ಟ್ ಸ್ಟಾರ್ಟ್ ಮಾಡಿದಾಗ ನನ್ನ ವೆಯ್ಟ್ ಇದ್ದಿದ್ದು, ಅದಕ್ಕೆ ಮುಂಚೆ ಪ್ರಾಮಿಸ್ 90 kgs ಇತ್ತು. ಸ್ವಲ್ಪ ಹಂಗೋ ಹಿಂಗೋ ಹಂಗೋ ಹಿಂಗೋ ಸ್ವಲ್ಪ ಸ್ಟ್ರಿಕ್ಟಾಗಿ, ಅಂದರೆ ನಾನು ವೀಡಿಯೋ ಮುಂದೆ ಬರೋಷ್ಟ್ರೊಳಗಡೆ ಫಸ್ಟ್ ಡೇ ಮಾರ್ಚ್ 1ಗೆ ನಾನು ಡಯಟ್ ಸ್ಟಾರ್ಟ್ ಮಾಡಿದಾಗ ಕರೆಕ್ಟಾಗಿ ನನ್ನ ವೆಯ್ಟ್ ಬಂದುಬಿಟ್ಟು 88.
750 ಗ್ರಾಮ್ಸ್, 88.75 kg, ಹತ್ರ ಹತ್ರ ಹೆಚ್ಚು ಕಡಿಮೆ 81 89 kg ಇದ್ದೆ ಸ್ನೇಹಿತರೆ. ಅದಕ್ಕೆ ಮುಂಚೆ 90 ಕೂಡ ಇದ್ದೆ. ಹಂಗೋ ಹಿಂಗೋ ನನ್ಗೆ ಆ 1.25 kg ಕಡಿಮೆ ಆಗೋಷ್ಟ್ರೊಳಗೆ ಒಂದು ಕಾನ್ಫಿಡೆಂಟ್ ಬಂದು, ಓಕೆ ಇದನ್ನ ಹಂಗೆ ನಾನು ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದು March 1, 2024 ಆವಾಗ ಇದ್ದಿದ್ದು. ಆಮೇಲೆ ನಾನು ಅವಾಗೂ ಕೂಡ ನನಗೆ ಫಸ್ಟ್ ಮಂತ್ ಸೆಕೆಂಡ್ ಮಂತ್ ಡಯಟ್ ಮಾಡಿದ್ನಲ್ವಾ, ಅವಾಗೂ ಕೂಡ ರೆಗ್ಯುಲರ್ ಆಗಿ ಬಂದಿಲ್ಲ. ಬಟ್ ಕ್ರಮೇಣ ಕಡಿಮೆ ಆಗ್ತಾ ಬಂತು. ಇದ್ರಲ್ಲಿ ನಾನು ಮಾಡಿದ್ದೇನಪ್ಪ ಅಂತಂದರೆ, ನನ್ನ PCOD ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದಷ್ಟು ಟಿಪ್ಸ್ನ ನಾನು ನೋಡಿದೆ, ಹೇಗೆ ಮಾಡಬೇಕು, ಏನೆಲ್ಲ ತಿನ್ನಬೇಕು ಅಂತ. ಫಸ್ಟು ಯಾವುದೇ ಒಂದು ಕಾಯಿಲೆಗಾಗಲಿ ನಾನು ಅವಾಗಲೇ ಹೇಳ್ದಂಗೆ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿಯನ್ನು ಚೇಂಜ್ ಮಾಡ್ಕೊಂಡ್ರೆ 100% ರಿಸಲ್ಟ್ ಸಿಗೋದು ಅಂತ ಎಲ್ಲರೂ ಹೇಳ್ತಾರೆ. ಡಾಕ್ಟ್ರಿಂದ ಸಾಮಾನ್ಯ ಒಂದು ಪೀಪಲ್ವರೆಗೂ ನಮ್ಮ ಲೈಫ್ ಸ್ಟೈಲ್ ಹೆಂಗಿರುತ್ತೋ ನಾವು ಹಂಗಿರ್ತೀವಿ, ಓಕೆನಾ? ಸೊ ಹಾಗೆ ಸೊ ಅವಾಗ ಒಬ್ಬರು ಇದು ನೋಡಿದಾಗ ಅವ್ರು ಹೇಳಿದ್ದೇನಂತಂದರೆ, ನಿಮ್ಗೇನಾದರೂ PCOD ಇತ್ತು, PCOD ಏನಾದರೂ ನಿಮಗೆ ನಾರ್ಮಲ್ ಆಗಬೇಕು ಅಂತಂದರೆ ಈ ಥರದ್ದೊಂದು ಡಯಟ್ ಮಾಡಿ, ಈ ಥರದ್ದೊಂದು ಲೈಫ್ ಸ್ಟೈಲ್ನ ನೀವು ಇದು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಇದಾಗುತ್ತೆ ಅಂತ. ಸೊ ನಾನು ನಾರ್ಮಲ್ ನಾನು ಡಯಟ್ ಮಾಡ್ತಾ ಇದ್ನಲ್ವಾ, ಸೊ ಅದೇ ಡಯಟ್ ಜೊತೆಗೇನೆ ನಾನು ಇದನ್ನು ಆ್ಯಡ್ ಮಾಡಿಕೊಂಡೆ. ಅದು ಏನಪ್ಪ ಅಂತಂದರೆ ಕಂಪಲ್ಸರಿ ವಾಕಿಂಗ್ ಮಾಡಬೇಕು ಸ್ನೇಹಿತರೆ. PCOD ಇದೆ ಅಂತಂದರೆ ನೀವು 100% ಡೈಲಿ 2 ಟೈಮ್ಸ್ ವಾಕಿಂಗ್ ಮಾಡಿದ್ರು ನೋ ಪ್ರಾಬ್ಲಮ್. ಬೆಳಗ್ಗೆ 40 ಮಿನಿಟ್ಸ್, ಸಾಯಂಕಾಲ 40 ಮಿನಿಟ್ಸ್ ಮಾಡಿ. ಅದು ಚಪ್ಪಲಿ ಹಾಕ್ಕೊಂಡಲ್ಲ, ಬರಿಗಾಲಲ್ಲಿ, ಓಕೆನಾ? ಯಾವಾಗ ನೀವು ಬರಿಗಾಲಲ್ಲಿ ವಾಕಿಂಗ್ ಮಾಡ್ತೀರೋ ನಿಮಗೆ ನಿಜವಾಗ್ಲೂ PCOD ಕಡಿಮೆ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈ ಒಂದು ಟಿಪ್ ನಾನು ಈಗಲೂ ಕೂಡ ಪ್ರತಿ ಸಲ ಅವತ್ತು ಸ್ಟಾರ್ಟ್ ಮಾಡಿದವಳು 1 ಇಯರ್ ಬ್ಯಾಕು, ಈಗಲೂ ಕೂಡ 10:30ಗೆ ಹೋಗ್ತೀನಿ ಬೆಳಗ್ಗೆ. ಎಷ್ಟೇ ಸುಡು ಬಿಸಿಲಿದ್ರು ಕೂಡ ನಾನು ಬರಿಗಾಲಲ್ಲೇ ವಾಕಿಂಗ್ ಮಾಡ್ತೀನಿ. ಕೆಲವೊಂದು ನಾವು ಅನ್ಕೊಬಿಡ್ಬೇಕು, ಅದನ್ನು ಮಾಡ್ತಾ ಹೋಗಬೇಕು. ಅದು ನಮಗೆ ಗೊತ್ತಿಲ್ದಿರ ನಾವು ಅದರೊಳಗಡೆ ರೂಢಿ ಆಗ್ಬಿಡ್ತೀವಿ, ಅದು ನಮ್ಮನ್ನು ಆವರಿಸ್ಕೊಬಿಡುತ್ತೆ. ಸೊ ಆ ಥರ ನನಗೆ ರೂಢಿ ಆಗ್ಬಿಟ್ಟಿದೆ ಬರಿಗಾಲ. ಔಟ್ಸೈಡೆಲ್ಲ ಹೋದರೆ ಕಳ್ಳು ಮುಳ್ಳು ಇರುತ್ತೆ, ಬಟ್ ವಾಕಿಂಗ್ ಮಾಡೋವಾಗ ಕಂಪಲ್ಸರಿ ನಾನು ಬರಿಗಾಲ, ಅದು ಟೆರೆಸ್ ಮೇಲೇ ಮಾಡ್ತೀನಿ. ಇನ್ನು ನಿಮ್ಗೆ ಏನಾದರೂ ಹಳ್ಳಿ ಸೈಡ್ ಇದ್ದೀರಾ ಅಂದರೆ ಬರಿಗಾಲಲ್ಲಿ ವಾಕ್ ಮಾಡಿ, ನಿಜವಾಗ್ಲೂ ತುಂಬ ಒಳ್ಳೆಯದು. ಆ ಕಲ್ಲು ಎಲ್ಲ, ಮಣ್ಣು ಕಲ್ಲು ಎಲ್ಲ ಚುಚ್ಕೊಂಡ್ರೆ ತಾರ್ ರೋಡಲ್ಲೆಲ್ಲ ನಡೀತೀವಲ್ವ, ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಸಿಟಿಯಲ್ಲಿ, ನಮ್ಮ ಥರ ಸಿಟಿಯಲ್ಲಿ ಇರೋರು ಎಲ್ಲೂ ಈಗಲೂ ಹೋಗ್ಬೋದು, ಬಟ್ ನನಗೆ ಬೆಳಗ್ಗೆ ಎಲ್ಲ ರೆಡಿ ಆಗಿ ಔಟ್ಸೈಡ್ ಹೋಗ್ಬೇಕಂದ್ರೆ ರೆಡಿ ಆಗಬೇಕು. ಅದೇ ನನ್ನ ಮನೆ ಮೇಲೆ ಟೆರಸ್ ಅಂದ್ರೆ ಹೆಂಗಿದ್ರು ಹೋಗಿ ಹೆಂಗೋ ಮಾಡ್ಕೊ ಬರ್ಬೋದು. ಸೊ ನಾನು ಟೆರಸ್ ಮೇಲೇ ಮಾಡ್ತೀನಲ್ವಾ, ಸೊ ಹಾಗಾಗಿ ಬರಿಗಾಲಲ್ಲಿ ವಾಕಿಂಗ್ ಅನ್ನೋದನ್ನ ಮಾಡಿ ಸ್ನೇಹಿತರೆ. ಇನ್ನು ನಾರ್ಮಲ್ ಡಯಟಲ್ಲಿ ನೀವು PCOD ಕಮ್ಮಿ ಆಗಬೇಕು, ಇರ್ರೆಗ್ಯುಲರ್ ಪೀರಿಯಡ್ಸ್ ಕಂಪ್ಲೀಟಾಗಿ ರೆಗ್ಯುಲರ್ ಆಗಿ ಬರಬೇಕು ಅಂತಂದರೆ ಮಾತ್ರ ಮೊಳಕೆ ಕಾಳುಗಳು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಒಂದು ಇದರಲ್ಲಿ ಹೆಸರು ಕಾಳು, ಕಡಲೆಕಾಳು, ಅಳಸುಂಡೆ ಕಾಳು, ಹುರುಳಿಕಾಳು ಕೂಡ ತುಂಬ ಒಳ್ಳೆಯದು. ನೀವು ಇವಾಗ PCODಯಲ್ಲಿ ಇದ್ದೀರಾ ಅಂದರೆ ಅಟ್ಲೀಸ್ಟ್ ವಾರಕ್ಕೊಂದ್ಸಲ ಎರಡು ಸಲನಾದರೂ ಅದನ್ನು ಬೇಯಿಸ್ಕೊಂಡು ಹಂಗೆ ಪಲ್ಯ ಮಾಡ್ಕೊಂಡು ತಿನ್ನೋ ಥರ ನೋಡಿ. ಮೊಳಕೆ ಕಟ್ಬಿಟ್ಟು ಅದನ್ನು ಬಸ್ಸಾರು ಇಲ್ಲ ಸಾಂಬಾರು ಇಲ್ಲ ಅಂತಂದು ಮೊಳಕೆ ಕಾಳು ಸಾರು ಇಲ್ಲ ಬರೀ ಪಲ್ಯ ಆ ಥರ ಮಾಡ್ಕೊಂಡು ತಿನ್ನೋದಾದ್ರೂ ನೋಡಿ. ಮೊಳಕೆ ಕಾಳುಗಳು PCODಗೆ ತುಂಬಾ ಹೆಲ್ಪ್ ಆಗುತ್ತೆ, ಓಕೆನಾ? ಇನ್ನು ನೀವು ನಿದ್ದೆ ಮಾಡೋ ಟೈಮಿಂಗ್ಸ್ನು ಕೂಡ ಚೇಂಜ್ ಮಾಡ್ಕೋಬೇಕು. ಬೆಳಗ್ಗೆ ಬೇಗ ಎದ್ದೇಳೋ ಥರ ನೋಡ್ಕೊಳ್ಳಿ, ಒಂದು 6 ಗಂಟೆಗೆ ಎದ್ದೇಳಿ, ರಾತ್ರಿ 10:30 ಅಟ್ಲೀಸ್ಟ್ ಒಂದು 11 ಗಂಟೆಗೆ ಸ್ಲೀಪಿಂಗ್ಗೆ ಹೋಗೋ ಥರ ನೋಡ್ಕೊಳ್ಳಿ. ಸೊ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ಈ ನಿದ್ದೆಯಿಂದ ಕೂಡ ನಮಗೆ PCOD ಅನ್ನೋದು ಬೇಗ ಕಡಿಮೆ ಆಗಲ್ಲ. ಪ್ರತಿಯೊಂದು ವೆಯ್ಟ್ ಗೇನ್, ವೆಯ್ಟ್ ಲಾಸ್ ಏನೇ ಇರ್ಬೋದು, ನಮ್ಮ ಸ್ಲೀಪಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಇರುತ್ತೆ ನಮ್ಮ ಲೈಫ್ ಸ್ಟೈಲಲ್ಲಿ, ನಮ್ಮ ಹೆಲ್ತಿ ವೇ ಅಲ್ಲಿ, ಓಕೆನಾ? ಸೊ ಬೆಳಗ್ಗೆ ರಾತ್ರಿ 11 ಗಂಟೆಯಿಂದ ಸುಮಾರು ಮುಂಜಾನೆ ಒಂದು 4, 4:30ವರೆಗೂ ಒಂದಷ್ಟು ಹಾರ್ಮೋನ್ಸು ಓಪನ್ ಆಗ್ತವೆ ಸ್ನೇಹಿತರೆ. ಅದರಲ್ಲಿ ಹ್ಯಾಪಿ ಹಾರ್ಮೋನ್ ಇರ್ಬೋದು, ಸ್ಯಾಡ್ ಹಾರ್ಮೋನ್ ಇರ್ಬೋದು, ಇಲ್ಲ ಈ ಒಂದು ನಮಗೆ PCOD problem ಏನಿದೆ ಆ ಒಂದು ಹಾರ್ಮೋನ್ ಆಗಿರ್ಬೋದು, ಅವು ಕರೆಕ್ಟಾಗಿ ವರ್ಕ್ ಮಾಡೋದು ಕರೆಕ್ಟಾಗಿ ಈ ಸಮಯದಲ್ಲೇ. ನಾವೆಲ್ಲ ಬೆಳಗ್ಗೆಯಿಂದ ಕೆಲಸ ಮಾಡಿ ಯಾವಾಗ ಆಯಾಸವಾಗಿ ಮಲಗಿರ್ತೀವೋ ಆ ಟೈಮಲ್ಲಿ ನಮ್ಮ ಬಾಡಿಯಲ್ಲಿರುವಂಥ ಹಾರ್ಮೋನ್ಸು ಫ್ಯಾಟ್ ಹಾರ್ಮೋನ್ ಆಗಿರ್ಬೋದು, ಓಕೆನಾ? ಸೊ ನಮ್ಮ ಬಾಡಿಯಲ್ಲಿರುವಂಥ ಹಾರ್ಮೋನ್ಸು ವರ್ಕ್ ಮಾಡೋದಕ್ಕೆ ಕೆಲಸ ಸ್ಟಾರ್ಟ್ ಮಾಡ್ಕೊತವೆ. ಸೊ ಅವಾಗ ನೀವು ಡೇ ಫುಲ್ಲು ಕರೆಕ್ಟಾಗಿ ಡಯಟ್ ಮಾಡಿ ಕರೆಕ್ಟ್ ಟೈಮ್ಗೆ ನೀವೇನಾದರೂ ಮಲಗಿದ್ರಿ ಅಂದರೆ ಅದು ಕರೆಕ್ಟಾಗಿ ವರ್ಕ್ ಮಾಡುತ್ತಾ ಹೋಗುತ್ತೆ, ನಿಮಗೆ ಕರೆಕ್ಟಾಗಿ ಕ್ರಮೇಣ ಒಳ್ಳೆ ರಿಸಲ್ಟ್ ಸಿಗುತ್ತಾ ಹೋಗುತ್ತೆ, ಓಕೆನಾ? ಆದಷ್ಟು ಕಮ್ಮಿ ನೀವು ಫಸ್ಟ್ ಪ್ರಿಯಾರಿಟಿ ಒಂದು 10 ಗಂಟೆಗೆ ಮಲ್ಕೋಬೇಕು ಅನ್ನಿ, 10:30ಗಾದ್ರೂ ಮಲಗ್ತೀರಾ. ನಾನು ಅವಾಗಲೇ ಹೇಳ್ದಂಗೆ ಡೀಪ್ ಸ್ಲೀಪ್ ಇರಬೇಕು, ಅಟ್ಲೀಸ್ಟ್ ಒಂದು 11 ಗಂಟೆ 11:15ಗೆಲ್ಲ ನೀವು ನಿದ್ದೆಲಿ ಜಾರಿ ಇರಬೇಕು, ಓಕೆನಾ? ಸೊ ಅವಾಗ ಹಾರ್ಮೋನ್ಸು ಚೆನ್ನಾಗಿದ್ದಾಗಿ ಫ್ಯಾಟಿಗೆ ಫ್ಯಾಟು ಕರಗುತ್ತೆ, PCOD PCODನೂ ಹೋಗುತ್ತೆ, ವೆಯ್ಟ್ ಲಾಸಿಗೆ ವೆಯ್ಟ್ ಲಾಸು ಆಗುತ್ತೆ, ಓಕೆನಾ? ಇನ್ನು ಸುಮಾರು ಜನ ಕೇಳ್ತಾ ಇದ್ದಿದ್ದು PCOD ಬಗ್ಗೆ ಕೇಳಿದ್ರಿ. ಮತ್ತೆ ಎಷ್ಟೇ ಪ್ರಯತ್ನ ಪಟ್ಟರು ವೆಯ್ಟ್ ಸ್ಟ್ರಕ್ ಆಗ್ತಾ ಇದೆ, ವೆಯ್ಟ್ ಸ್ಟ್ರಕ್ ಆಗ್ತಿದೆ, ಎಷ್ಟೇ ಪ್ರಯತ್ನ ಪಟ್ಟರು ವೆಯ್ಟ್ ಲಾಸ್ ಆಗ್ತಾ ಇಲ್ಲ ಅನ್ನೋರ್ಗೂ ಕೂಡ ಒಂದಷ್ಟು ಮೋಟಿವೇಟೆಡ್ ಟಿಪ್ಸ್ ಹೇಳ್ತೀನಿ ನೋಡಿ. ನಾನು ಯಾವಾಗಲೂ ಹೇಳ್ತೀನಿ, ಬೈಕೋಬೇಡಿ, ಅವ್ರಂತಾರೆ ಇವ್ರಂತಾರೆ, ಅವ್ರು ಹಿಂಗಂದ್ರು ಇವ್ರು ಹಿಂಗಂದ್ರು, ಬರೀ ಕಂಡೋರ್ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ನಾನೇ ಅನ್ಕೊಂತೀನಿ, ನಿಜವಾಗ್ಲೂ ನೀವು ಬೈಕೊಂಡ್ರು ಪರವಾಗಿಲ್ಲ, ಅಯ್ಯೋ ಇವ್ರು ಇಷ್ಟು ದಿನದಿಂದ ಮಾಡ್ತಾ ಇದ್ದಾರೆ, ಯಾಕೆ ವೆಯ್ಟ್ ಲಾಸ್ ಆಗ್ತಾ ಇಲ್ಲ, ಏನು ಕಾರಣ ಏನು ಕಾರಣ ನನಗೆ ಗೊತ್ತಾಗ್ಬೇಕಲ್ವಾ ನೀವು ಏನರಿಂದ ವೆಯ್ಟ್ ಲಾಸ್ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಬಟ್ ಒನ್ಸ್ ನಾನೇ ಹೇಳ್ತಾ ಇದ್ದೀನಲ್ವಾ, ನನ್ನ ವೆಯ್ಟ್ ಲಾಸ್ ಜರ್ನಿ ಡೇ 1 ನೋಡಿ, ಬೇಕಾದ್ರೆ ಹಳೆ ವಿಡಿಯೋಸ್ ಎಲ್ಲನೂ ಇದೆ, ಈಗ ಹಾಕಿರೋದ್ರ ಡಿಸೆಂಬರ್ 15 ಹಾಕಿದ್ದೀನಿ ವಿಡಿಯೋಸು. ಅದರಲ್ಲಿ ನನಗೆ 3 ವೀಕ್ಸ್ ವೆಯ್ಟ್ ಒಂದೇ ವೆಯ್ಟ್ ಸ್ಟ್ರಕ್ ಆಗಿಬಿಟ್ಟಿತ್ತು, 75.5 75.5 ಇದೇ ಥರ 3 ವಾರ ತೋರಿಸ್ತು. ಅದಾದಮೇಲೆ ಅದು ಸ್ಟ್ರಕ್ ಅನ್ನೋದು ಕ್ಲಿಯರ್ ಆಯ್ತಲ್ಲ, ರಿಡ್ಯೂಸ್ ಆಯಿತು. ಈಗ ನೋಡಿ ಹೆಚ್ಚು ಕಡಿಮೆ ಬಂದಿದ್ದೀನಿ. ಬಟ್ ನಾಳೆ ನಾನು ವೆಯ್ಟ್ ಹೇಳಲ್ಲ ಈಗ.
ಸುಮಾರು ಆಗಿದ್ದೀನಲ್ವ, 75 ಬಿಟ್ಟು ಆಲ್ಮೋಸ್ಟ್ 72 ಬಂದಿದ್ದೀನಿ. ಆಲ್ರೆಡಿ 3 kgs ಮೇಲೆ ಲಾಸ್ ಆಗಿದ್ದೀನಿ, ಓಕೆನಾ? ನಾವು ಒಂದು ತಾಳ್ಮೆ ಅನ್ನೋದು ತುಂಬ ಮುಖ್ಯ ಸ್ನೇಹಿತರೆ. ಈ ಒಂದು ವೆಯ್ಟ್ ಲಾಸ್ ಜರ್ನಿ ಏನಿದೆ, ಇದು ಬರೀ ನಮ್ಮ ದೇಹ ಸುಂದರವಾಗಿ ಕಾಣಿಸ್ಬಿಡೋಕೋ, ನಾವು ಸಣ್ಣ ಕಾಣಿಸ್ಬಿಡ್ಬೇಕು ಅನ್ನೋದಲ್ಲ. ಈ ವೆಯ್ಟ್ ಲಾಸ್ ಜರ್ನಿ ಅನ್ನೋದು ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡುತ್ತೆ, ತುಂಬ ತುಂಬ ಕಲಿಸ್ಕೊಡುತ್ತೆ ಜೀವನದಲ್ಲಿ ತಾಳ್ಮೆ ಅನ್ನೋದು ಕಲಿಸ್ಕೊಡುತ್ತೆ. ವೆಯ್ಟ್ ಲಾಸಲ್ಲಿ ನಮ್ಮ ಲೈಫ್ ಸ್ಟೈಲ್ ಹೆಂಗೆ ಚೇಂಜ್ ಮಾಡ್ಕೋಬೇಕು, ಇದರಿಂದ ಆಗೋವಂಥ ಹೆಲ್ಪ್ ಏನು, ಇದರಿಂದ ಬರುವಂಥ ಖುಷಿ ಏನು, ಕಷ್ಟ ಏನು, ಪ್ರತಿ ಒಂಥರ ಕಷ್ಟವಾದ ಜೀವನ ನಡೆಸ್ದಂಗೆ ಅದರಿಂದ ಒಂದು ಪ್ರತಿಫಲ ಸಿಕ್ದಂಗೆ, ಒಂದು ಸಕ್ಸಸ್ ಕಂಡ್ರೆ ಎಷ್ಟು ಹ್ಯಾಪಿ ಆಗುತ್ತೋ, ಈ ವೆಯ್ಟ್ ಲಾಸ್ ಜರ್ನಿ ಕೂಡ ನಮ್ಗೆ ಅಷ್ಟೇ ಒಳ್ಳೆ ರಿಸಲ್ಟ್ ಕೊಟ್ಟಾಗ ಅಷ್ಟೇ ಖುಷಿ ಆಗುತ್ತೆ, ಓಕೆನಾ? ನಾನೊಂದು ಜಮಾನದಲ್ಲಿ ನಾನು ಮೊನ್ನೆ ಶಿವರಾತ್ರಿ ಹಬ್ಬದ ದಿವಸ ಖುಷಿ ಪಟ್ಟಿರೋ ಅಷ್ಟು ಖುಷಿ ನನಗೆ ಒಂದು ನಂಗೆ ತಿಂಗ್ಳಿಗೆ ಒಂದು 30-40 ಸಾವಿರ 50,000 ಪೇಮೆಂಟ್ ಕೊಟ್ರು ನನ್ಗೆ ಕೊಟ್ಟಿದ್ರು ಕೂಡ ಅಷ್ಟು ಖುಷಿ ಬರ್ತಾ ಇರಲಿಲ್ಲ. ಆ ಸ್ಯಾರಿ ಉಟ್ಕೊಂಡಾಗ, ಆ ಲುಕ್ ನೋಡಿದಾಗ, ನನ್ನನ್ನು ನಾನು ನೋಡ್ಕೊಂಡಾಗ, ಇವಾಗ ನಾನು ಪೇರೆಂಟ್ ಕ್ಯಾಮ್ರಾದಲ್ಲೇ ವಿಡಿಯೋ ಮಾಡ್ತಿದ್ದೀನಿ, ನನ್ನನ್ನು ನಾನು ನೋಡ್ಕೊಂಡಾಗೂ ಕೂಡ ನಾನಿರೋ ರೀತಿಗೆ ತುಂಬ ತುಂಬ ಖುಷಿ ಕೊಡುತ್ತೆ, ಓಕೆನಾ? ಸೊ ನೀವು ನಿಮ್ಮ ಬಗ್ಗೆ ಯೋಚನೆ ಮಾಡಿ, ಒಂದು ಸ್ಟ್ರಿಕ್ಟ್ ಡಯಟ್ ಮಾಡಿ. ಈ ಸುಮಾರು ನಾನು ಗೊತ್ತಿರೋ ಪ್ರಕಾರ 2-3 ದಿವಸ ಕಂಟ್ರೋಲ್ ಅನ್ನೋದಿಲ್ಲ ಡಯಟಲ್ಲಿ. ಯಾರೆಲ್ಲ ಎಷ್ಟೇ ಪ್ರಯತ್ನ ಪಟ್ಟರು ವೆಯ್ಟ್ ಸ್ಟ್ರಕ್ ಆಗಿದೆ, ವೆಯ್ಟ್ ಲಾಸ್ ಆಗ್ತಾ ಇಲ್ಲ ಅನ್ನೋರು ಮಾಡ್ತಾ ಇರೋ ತಪ್ಪೇನಪ್ಪ ಅಂತಂದ್ರೆ ಕಂಟ್ರೋಲ್ ಅನ್ನೋದು ಇಲ್ಲ. ನಮಗೆ ಗೊತ್ತಿಲ್ದಿರ ನಾವು ತಿಂದ್ಬಿಡ್ತೀವಿ. ಇವನ್ ಈ ಒಂದು ಸೀಕ್ರೆಟ್ ನಾನು ಯಾರಿಗೂ ಹೇಳಿರ್ಲಿಲ್ಲ, ನಾಚಿಕೆ ಬಿಟ್ಟು ಇವತ್ತು ಹೇಳ್ತಾ ಇದ್ದೀನಿ. ನಾನು ಕೂಡ ಕೆಲವೊಂದ್ಸಲ ಕಂಟ್ರೋಲ್ ತಪ್ಪಿಬಿಡ್ತೀನಿ. ಕೆಲವೊಂದ್ಸಲ ಮಕ್ಕಳಿಗೆ ಏನಾದರೂ ಮಾಡ್ತೀನಲ್ವಾ, ನನ್ನಿಂದ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಯಾಕಲ್ಲ, ಈಗ ಯಾಕಂತಂದ್ರೆ ನಾನೇ ಮಾಡಬೇಕು, ನಾನೇ ತಿನ್ನಿಸ್ಬೇಕು. ಕೆಲವೊಂದ್ಸಲ ಅವ್ರಿಗೆ ಲೇಟ್ ಆಗಿಬಿಟ್ಟಾಗ ನಾನೇ ತಿನ್ನಿಸ್ಬಿಡ್ತೀನಲ್ವ, ಅವಾಗ ನಾನು ತಿಂದ್ಬಿಡ್ತೀನಿ. ಪಲಾವು, ಬಿಸಿಬೇಳೆಬಾತು, ಈ ಪುಳಿಯೋಗರೆ ನನ್ನ ಫೇವ್ರೆಟ್ಟು ಪುಳಿಯೋಗರೆ, ಮತ್ತು ಮೆಣಸಣ್ಣ, ಚಿತ್ರಾನ್ನ, ಈ ಥರ ಮಾಡಿದಾಗ ಬಿಸಿ ಬಿಸಿ ಅವ್ರು ತಿಂತಾಯಿದ್ರೆ ಅದ್ರಲ್ಲಿ ನನ್ನ ಮಗ ಹೊಟ್ಟೆ ಉರ್ಸ್ತಾನೆ, ಅಮ್ಮ ಅಮೋಘವಾಗೈತೆ ಇವತ್ತು, ಸೂಪರ್ ಆಗೈತೆ ಇವತ್ತು ಅಂತ ಹೇಳ್ಬಿಡ್ತಾನೆ. ನಾನು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ, ತಿಂದ್ಬಿಡ್ತೀನಿ. ನಾನು ತಿಂದ್ಬಿಟ್ಮೇಲೆ ಆ ಗಿಲ್ಟ್ ಫೀಲ್ ಹೆಂಗಿರುತ್ತೆ ಅಂದ್ರೆ, ಅಯ್ಯೋ ತಿಂದ್ಬಿಟ್ನಲ್ಲ, ಅಯ್ಯೋ ತಿಂದ್ಬಿಟ್ನಲ್ಲ. ನಾನು ಮಾಡೋ ಕೆಲಸ ಏನು ಗೊತ್ತಾ, ಸಡನ್ನಾಗಿ 1 ಲೀಟರ್ ವಾಟರ್ ಕುಡಿದ್ಬಿಟ್ಟು ಹೋಗ್ಬಿಟ್ಟು ವಾಮಿಟ್ ಮಾಡ್ಬಿಡ್ತೀನಿ. ನಿಜಾಗ್ಲೂ ಇಷ್ಟು ದಿನದಲ್ಲಿ ಇವತ್ತು ಹೇಳ್ತಾ ಇದ್ದೀನಿ. ಅದಕ್ಕೆ ನನ್ನ ವೆಯ್ಟ್ ಅನ್ನೋದು ಅಷ್ಟು ಆರಾಮಾಗಿ ರಿಡ್ಯೂಸ್ ಆಗ್ತಿದೆ. ನಿಧಾನ ಆದರೂ ಹೆಲ್ತಿ ವೇಯಲ್ಲಿ ಒಳ್ಳೆ ವೆಯ್ಟ್ ಲಾಸ್ ಅಂತೂ ಆಗ್ತಾ ಇದ್ದೀನಿ. ನನ್ಗೆ ಅದ್ರ ಬಗ್ಗೆ ಯಾವುದೇ ರಿಗ್ರೆಟ್ ಇಲ್ಲ, ತುಂಬ ಖುಷಿ ಇದೆ. ಸುಮಾರು ಜನ ಒಂದೇ ತಿಂಗಳಲ್ಲಿ ನೀವು ಹೆಂಗೆ ಅನ್ಕೊಬಿಡ್ತೀರಾ ಅಂತಂದರೆ, ಇನ್ನೊಂದು ಏನು ಗೊತ್ತಾ, ಈ ಸುಮಾರು ತಮ್ನೇಲ್ ನೋಡ್ಬಿಟ್ಟು ಇಷ್ಟು ದಿನದಲ್ಲಿ 10 ದಿನದಲ್ಲಿ 7 kg, 5 ದಿನದಲ್ಲಿ 2 kg, ಒಂದು 20 ದಿವಸದಲ್ಲಿ ಒಂದು 11 kg, 7 kg ಈ ಥರ ಎಲ್ಲ ನೋಡ್ತೀರಲ್ವ, ಅವ್ರನ್ನ ನೋಡಿ ನೀವು ಇನ್ಫ್ಲೂಯೆನ್ಸ್ ಆಗಬೇಡಿ. ಅದು ಅವರ ಬಾಡಿ ಮೆಟಬಾಲಿಸಮ್ ಅವ್ರು ಆಗಿರಬಹುದು, ಓಕೆನಾ? ಅದು ಹೆಲ್ದಿ ವೇನಾ ಇಲ್ಲ ಇನ್ನೊಂದ, ಅದೇ 11 kg ಕಡಿಮೆ ಆಗಿದ್ರು, 10 kg ಕಡಿಮೆ ಆಗಿದ್ರು, 7 kg ಕಡಿಮೆ ಆಗಿದ್ರು, 4 kg ಕಡಿಮೆ ಆಗಿದ್ರು, ಒಂದು 3 kg 1 kg ಕಡಿಮೆ ಆಗಿದ್ರು ಕೂಡ ಅವ್ರು ಅದು ಹಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರೆ ಆಕೆ ವೆಯ್ಟ್ ಅನ್ನೋದು ಕರೆಕ್ಟಾಗೇ ಇರುತ್ತೆ. ಬಿಟ್ಟು 2 ದಿವಸ ಬಿಟ್ಟು ಊಟ ತಿನ್ಲಿ, ಬುರ್ರ ಅಂತ 3-4 ದಿವಸಕ್ಕೆ 3-4 kg gain ಆಗಿಬಿಡ್ತಾರೆ.
ಓಕೆನಾ? ಸೊ ಇದು ಹೆಲ್ದಿ ವೇ ಡಯಟ್ ಆಗಿರೋದ್ರಿಂದ ನೀವು ತಾಳ್ಮೆ ಅನ್ನೋದು ತುಂಬ ಮುಖ್ಯ. ನಿಧಾನ ಆದರೂ ಪರವಾಗಿಲ್ಲ ಅಂತ ನೀವು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಒಂದಷ್ಟು ಡಯಟ್ ಅನ್ನೋದನ್ನ ಮಾಡಿ. ಸೊ ವಾಕಿಂಗ್ ಕರೆಕ್ಟಾಗಿ ಮಾಡಿ. PCOD ಅವ್ರಿಗೂ ಅಷ್ಟೇ ವಾಕಿಂಗ್ ಅನ್ನೋದು ಕರೆಕ್ಟಾಗಿ ಮಾಡಿ. ಅಂದರೆ ಮೊಳಕೆ ಕಾಳುಗಳು ನಾರ್ಮಲ್ ಡಯಟ್ ಮಾಡೋರು ಕೂಡ ಮೊಳಕೆ ಕಾಳು ಅನ್ನೋದನ್ನು ಚೆನ್ನಾಗಿ ಇದು ಮಾಡ್ಕೊಳ್ಳಿ. ಆದಷ್ಟು ತರಕಾರಿಗಳನ್ನ ಯಥೇಚ್ಛವಾಗಿ ಯೂಸ್ ಮಾಡೋದು ನೋಡಿ. ಹಣ್ಣು ಹಂಪಲು ಸ್ವಲ್ಪ ತಿನ್ನಿ. ಆದಷ್ಟು ಒಂದೇ ಸಮಕ್ಕೆ ಹೇಳ್ತಾ ಇದ್ದಿಲ್ಲ, ರೈಸು, ಮೈದಾ ಮತ್ತು ಈ ಔಟ್ಸೈಡ್ ಫುಡ್ಸು ಮತ್ತು ಪಾಕೆಟ್ಸ್ ಏನಿರುತ್ತೆ, ಚಿಪ್ಸು, ಕುರ್ಕುರೆ, ಈ ಚಕ್ಲಿ, ನಿಪ್ಪಟ್ಟುಗಳು ಇದೆಲ್ಲ ಏನಿರುತ್ತೆ ಅದನ್ನೆಲ್ಲ ಒಂದು 80%, 80-85% ಕಂಟ್ರೋಲ್ ಮಾಡ್ಕೊಳ್ಳಿ. ಈ ಒಂದು ವೆಯ್ಟ್ ಲಾಸ್ ಜರ್ನಿ ಇದು ಒಂದು ದಿನದ ಎರಡು ದಿನದ್ದೆಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅಟ್ಲೀಸ್ಟ್ ಒಂದು ವರ್ಷ ಟಾರ್ಗೆಟ್ ಇಟ್ಕೊಳ್ಳಿ. ಒಂದು ವರ್ಷ ನಿಮ್ಮ ಗೋಲ್ ಏನಿರಬೇಕು, ಒಂದು ವರ್ಷದಲ್ಲಿ ಹೆಚ್ಚು ಕಡಿಮೆ ಒಂದು 15-20 kg ಕಡಿಮೆ ಆದರೆ ಸಾಕಪ್ಪ ಅನ್ನೋ ಥರನೇ ಮಾಡ್ತಾ ಹೋಗಿ, ಖಂಡಿತವಾಗ್ಲೂ ರಿಸಲ್ಟ್ ಸಿಗುತ್ತೆ. ತುಂಬ ಜನ ಏನು ಅನ್ಕೊಂತಾರೆ, ಒಂದು 2 ತಿಂಗಳಲ್ಲೇ 10 kg, 2 ತಿಂಗಳಲ್ಲೇ 15 kg, 2 ತಿಂಗಳಲ್ಲೇ 6-7 kg. ಅದು ಒಬ್ಬೊಬ್ಬರ ಬಾಡಿ ಮೆಟಬಾಲಿಸಮ್ ಒಂದೊಂದು ರೀತಿಯಾಗಿ ಇರುತ್ತೆ, ಓಕೆನಾ? ಸೊ ನಾನು ಈ ವಾರ ಒಂದು 2 kgನೋ 3 kgನೋ, ಅಲ್ಲ ಸಾರಿ, ಈ ತಿಂಗಳು ಒಂದು 3 kg ಕಡಿಮೆ ಆಗಿದ್ದೀನಿ ಅಂತಂದರೆ ನನಗಿಂತ ಜಾಸ್ತಿನೂ ಆಗ್ಬೋದು, ನನಗಿಂತ ಕಡಿಮೆನೂ ಆಗ್ಬೋದು, ಆ ಥರ ಇರುತ್ತೆ. ನಮ್ಮ ಮನೇಲೆ ನಾವು 4 ಜನ ಇದ್ದೀವಿ ಅಂತಂದರೆ ನಮ್ಮ 4 ಜನದ ಹೆಲ್ತ್ ಮೇಲೆ ನಮ್ಮ 4 ಜನದ ಬಾಡಿ ಮೆಟಬಾಲಿಸಮ್ ಬೇರೆ ಬೇರೆ ರೀತಿಯಾಗಿ ಇರುತ್ತೆ, ಓಕೆನಾ? ಸೊ ಹಾಗಾಗಿ ಒಬ್ರಿಗೊಬ್ರಿಗೂ ಕಂಪೇರ್ ಮಾಡ್ಕೋಬೇಡಿ. ನಾನು ಎಷ್ಟು ಸಲ ಹೇಳಿದ್ದೀನಿ, ನನ್ನ ಪಾಪ ನನ್ನ ಹಸ್ಬೆಂಡ್ ಮಾಡೋ ಡಯಟ್ ಇದೆ, ಎಷ್ಟು ಹೆಲ್ದಿ ವೇ ಡಯಟು ಗೊತ್ತಾ? ಸುಮಾರು 6 ಮಂತ್ಸಿಂದ ಟ್ರೈ ಮಾಡ್ತಾ ಇದ್ದಾರೆ ವೆಯ್ಟ್ ಗೇನ್ ಆಗೋದಕ್ಕೆ, 1 kg weight gain ಆಗಿಲ್ಲ, ಪ್ರಾಮಿಸ್ ಹೇಳ್ತಾ ಇದ್ದೀನಿ. ಅದು ಅವ್ರ ಬಾಡಿ ಮೆಟಬಾಲಿಸಮ್ ಎಷ್ಟು ಫೀಲ್ ಆಗ್ತಾರೆ ಗೊತ್ತಾ? ಬಟ್ ನನ್ನನ್ನು ನೋಡಿ ನಾನು ವೆಯ್ಟ್ ಲಾಸ್ ಮಾಡ್ಕೊಂಡಿರೋದ್ರಿಂದ ನಾನೇನಾದರೂ ಮಾಡಿ ಸಾಧನೆ ಮಾಡಲೇಬೇಕು ಅಂತ ಅವ್ರು 6 ಮಂತ್ಸ್, ನಾನು ಅದೇ ಹೇಳ್ತಾ ಇದ್ದೀನಿ, 6 ಮಂತ್ಸ್ ಆದಮೇಲೇನೋ 1 ಇಯರ್ ಆದಮೇಲೇನೋ ಅದು ನೀನು ತಗೊಳ್ಳೋಂಥ ಫುಡ್ಡು ಬಾಡಿ ಅಬ್ಸರ್ವ್ ಮಾಡ್ಕೊಂಡು ಆಮೇಲೆ ಅದು ವರ್ಕ್ ಆಗುತ್ತೇನೋ, ಮಾಡ್ತಾ ಇರು ಮಾಡ್ತಾ ಇರು ಅಂತ. ಅವರು ಅಷ್ಟೇ ಅನ್ಕೊಂಡ್ರೆ ಮಾತ್ರ ಬಿಡೋರಲ್ಲ. ಸುಮಾರು 6-7 ಮಂತ್ಸಿಂದ ಟ್ರೈ ಮಾಡ್ತಿದ್ದಾರೆ, 1 kg ಕೂಡ ಅವ್ರು ಬರೋಕ್ಕಾಗಿಲ್ಲ. ನಾನು ಈಗ ಡಯಟ್ ಸ್ಟಾರ್ಟ್ ಮಾಡಿ ಹತ್ರತ್ರ 18 kg ಕಡಿಮೆ ಆಗಿದ್ದೀನಿ. ನಾನು ಯಾವಾಗಲೂ ನಗ್ತಾ ಇರ್ತೀನಿ, ನಾನು 18, ನನ್ನ ಮಗ ಕೂಡ ಅಂತ ಇರ್ತಾನೆ, ಅಮ್ಮ 18 kg ಕಮ್ಮಿ ಆದರೂ ನೀನು ಮಾತ್ರ 1 kg ಜಾಸ್ತಿ ಆಗಿಲ್ಲ ಅಂತ. ಸೊ ಆ ಥರ ಇರುತ್ತೆ. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಅವ್ರು ನೋಡಿದ್ರೆ ಪಕ್ಕ ಬೈತಾರೆ ನನ್ನ, ನಂಗೆಲ್ಲ ಹೇಳ್ತೀಯ ಅಂತ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಅದು ಒಬ್ಬೊಬ್ಬರ ಬಾಡಿ ಮೆಟಬಾಲಿಸಮ್. ನೀವೊಂದು 20 kg target ಇಟ್ಕೊಂಡಿದ್ದೀರಾ, ಅದು 2 ವರ್ಷ ಆಗ್ಬೋದು, ಏನು ಮಾಡೋಕ್ಕಾಗಲ್ಲ. ಒಂದು 5-6 ವರ್ಷ ತಿಂದು ತಿಂದು ಕೊಬ್ಬು ಬೆಳೆಸ್ಕೊಂಡಿರೋರ್ಗೆ 2 ವರ್ಷ ವೆಯ್ಟ್ ಲಾಸ್ಗೋಸ್ಕರ ವೆಯ್ಟ್ ಮಾಡೋಕ್ಕಾಗಲ್ವಾ ಅಲ್ವಾ? ನಾನೇ ಅನ್ಕೊಂತೀನಿ ಎಷ್ಟೋ ಸಲ ತಿಂದ್ಬಿಟ್ಟು ವಾಮಿಟ್ ಮಾಡೋವಾಗ ತಿನ್ನೋದು ಯಾಕೆ, ಈ ಥರ ಹೋಗಿ ಕಕ್ಕೋದು ಯಾಕೆ ಅಂತ ಎಷ್ಟು ಸಲ ಅನ್ಕೊಂಡಿದ್ದೀನಿ. ಅದ್ರ ಕ್ರೇವಿಂಗ್ಸು ಬಂದ್ಬಿಡುತ್ತೆ, ಅಯ್ಯೋ ತಿನ್ಬಿಡೋಣ ತಿನ್ಬಿಡೋಣ, ಮನುಷ್ಯನ ಜೀವನ. ಬಟ್ ಕಂಟ್ರೋಲ್ ಅನ್ನೋದು ತುಂಬ ಮುಖ್ಯ. ಕಂಟ್ರೋಲ್ ಯಾರು ಪರ್ಫೆಕ್ಟಾಗಿ ಮಾಡ್ತೀರಾ ಅವ್ರಿಗೆ ಸಿಗೋ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಸಿಗೋ ರಿಸಲ್ಟ್ ಇದೆ ಅಲ್ವಾ, 100% ಖುಷಿ ಕೊಡುತ್ತೆ. ಸೊ ನಾನು ಕೂಡ ನಾನಿರೋ ಸೋಂಬೇರಿ, ನಿಜ ಹೇಳ್ತೀನಿ, ನನ್ನ ಲೈಫ್ ಸ್ಟೈಲಲ್ಲಿ ನನ್ನ ಮೇಯ್ನ್ ಮೈನಸ್ ಪಾಯಿಂಟ್ ಏನಪ್ಪ ಅಂತಂದರೆ ಮನೇಲಿ ಹೆಲ್ಪ್ ಮಾಡ್ತಾರೆ, ಅದರಿಂದನೇ ಅರ್ಧ ಸೋಂಬೇರಿ. ನನ್ನ ಮಗ ಬರ್ತಾನೆ, ಕೂತಿರೋ ಹತ್ರನೇ ಮಗನೇ ಅದೊಂಚೂರು ಮಾಡ್ಬಿಡಮ್ಮ ಇದೊಂಚೂರು ಮಾಡ್ಬಿಡಮ್ಮ ಅಂದರೆ ಅವನು ಮಾಡ್ಬಿಡ್ತಾನೆ. ನನ್ನ ಹಸ್ಬೆಂಡ್ ಬರ್ತಾರ, ಅವ್ರು ಎಷ್ಟೇ ಬ್ಯುಸಿ ಇದ್ರು ಪಾಪ ಅಮ್ಮಮ್ಮ ಪಾಪ ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ ಕಣೋ, ಅದೆತ್ಕೊಡೋ ಇದೆತ್ಕೊಡೋ ಅವರು ಮಾಡ್ಕೊಟ್ಬಿಡ್ತಾರೆ. ಸೊ ಹಂಗಾಗಿ ಇನ್ನು ನಿಮಗೆ ಗೊತ್ತು, ಇನ್ನು ಅಷ್ಟು ಸೋಂಬೇರಿ ಆಗಿರೋಳು. ಇನ್ನು ನಾನು ಮಾಡುವಂಥ ವೃತ್ತಿ ಯಾವುದು? ಟೈಲರಿಂಗು, ಕುತ್ಕೊಂಡು ಕೆಲಸ ಮಾಡೋದು ಒಂದಾಯ್ತಾ. ಇನ್ನು ಬೆಳಗ್ಗೆ ಅಡುಗೆ ಮಾಡೋದು ಬಿಟ್ಟರೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ತೀನಿ, ವಾಷಿಂಗ್ ಮಿಷಿನೇ ಬಟ್ಟೆ ವಾಶ್ ಮಾಡಿಕೊಡುತ್ತೆ. ಇನ್ನು ಮನೆ ಗುಡಿಸಿ ಮನೆ ಒರೆಸ್ಕೊಳ್ಳೋದು ಯಾವ ಪಾಟಿ ಕೆಲಸ, ಪಾತ್ರೆ ತೊಳೆಯೋದು ಯಾವ ಪಾಟಿ ಕೆಲಸ. ನನ್ನ ಲೈಫ್ ಸ್ಟೈಲಲ್ಲಿ ನಾನು ಇದ್ದಿದ್ದು ಸೋಂಬೇರಿನೇ ಹೇಳ್ತಾ ಇಲ್ವಾ, ಅಂತ ಸೋಂಬೇರಿನೇ ಇಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತಂದರೆ ತುಂಬ ಹಾರ್ಡಾಗಿ ತುಂಬ ಒಂದು ಗುರಿ ಇಟ್ಕೊಂಡು ಓಡೋರ್ಗಾದರೆ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಅದೇ ಯೋಚನೆ ಮಾಡ್ತೀನಿ, ನನ್ನ ನಮ್ಮ ಮನೆಯವ್ರಿಗೂ ಕೂಡ ಎಷ್ಟು ಸಲ ಹೇಳ್ತೀನಿ, ನನ್ನಂಥ ಶತ ಸೋಂಬೇರಿನೇ ಇಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ, ಪಾಪ ಇವ್ರು ಯಾಕೆ ಆಗ್ತಾ ಇಲ್ಲ ಅಂತ. ಒನ್ಸ್ ನೀವು ಯೋಚನೆ ಮಾಡಿ, ನೀವು ನಾನು ಹೇಳ್ದಂಗೆ ನಿದ್ದೆ, ನೀರು, ಅದಾದಮೇಲೆ ಆಹಾರ, ಜೀವನ ಪದ್ಧತಿ, ಇದಿಷ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಳಿ. ಕಂಪಲ್ಸರಿ ದಿನಕ್ಕೆ 3ರಿಂದ 3.5 ಲೀಟ್ರ್ ವಾಟರ್ ಕುಡಿದು ನೋಡಿ, ಅದು ಯಾಕೆ ವೆಯ್ಟ್ ಲಾಸ್ ಆಗಲ್ವೋ ನೋಡ್ತೀನಿ. ಮತ್ತು ಈಗ ಒಂದು 12 ಗಂಟೆ ಕಾಲನೋ ಒಂದು 7-8 ಗಂಟೆ ಕಾಲನೋ ಏನಿರುತ್ತೆ ಡೇಲಿ ಏನು ಎದ್ದಿರ್ತೀವಿ, ಆದಷ್ಟು ಬಾಯಿ ಆಡಿಸೋದನ್ನ ಕಡಿಮೆ ಮಾಡ್ಕೊಳ್ಳಿ. ಒಂದು 3 ಟೈಮ್ ಊಟನ 3 ಟೈಮ್ ಊಟ ತಿನ್ನೋ ಥರ ಇದ್ಕೊಳ್ಳಿ. ಮಧ್ಯ ಮಧ್ಯದಲ್ಲಿ ನೀರು ಕುಡೋದನ್ನು ಇದು ಮಾಡ್ಕೊಳ್ಳಿ. ಒಂದೇ ಒಂದು ಅರ್ಧ ಫ್ರೂಟ್ ಅನ್ಕೊಂತೀರಾ, ಒಂದು ಫ್ರೂಟ್ ಅನ್ಕೊಂತೀರಾ, ಅಷ್ಟೇ ತಿಂದು ಸುಮ್ಮನೆ ಆಗಬೇಕು. ಒಂದು ಬೌಲ್ ಸೂಪ್ ಅನ್ಕೊಂತೀರಾ, ಒಂದೇ ಬೌಲ್ ತಿನ್ನಬೇಕು, ಸುಮ್ಮನೆ ಇರಬೇಕು, ಓಕೆನಾ? ಸೊ ಆ ಥರ ಇದು ಮಾಡ್ಕೊಳ್ಳಿ. ನನ್ನ ಡಯಟ್ ಅಂತೂ ನೋಡ್ತಾ ಇದ್ದೀರಾ, ಫಾಲೋ ಮಾಡ್ತಾ ಇರಿ. PCOD ಇರೋರೆಲ್ಲ ಯಾವ ಡಯಟ್ ಯಾವ ಡಯಟ್ ಅಂತೀರಾ, ಇದೇ ಡಯಟ್ನ ಫಾಲೋ ಮಾಡಿ. ಇನ್ನು ಹೆಚ್ಚಾಗಿ ಏನು ಖರ್ಚು ಮಾಡೋಕೆ ನಾನೇ ಅನ್ಕೊತಾ ಇದ್ದೀನಿ, ಅಯ್ಯೋ ತಂದಿರೋ ಓಟ್ಸು ಮಿಲ್ಲೆಟ್ಸ್ ಎಲ್ಲ ವೇಸ್ಟ್ ಆಗ್ತಿದೆಯಲ್ಲ, ಪಾಪ ಅವ್ರಿಗೂ ಹೇಳ್ಬಿಟ್ಟು ತಂದ್ಕೊಂಡು ವೇಸ್ಟ್ ಮಾಡ್ಕೊತಾರೇನೋ ಅಂತ. ಆದಷ್ಟು ನಿಮಗೆ ಗೊತ್ತಿರೋಂಥ ರೆಸಿಪೀಸ್ ಎಲ್ಲ ನೀವು ಮಾಡಿಕೊಂಡು ತಿನ್ನಿ ಸ್ನೇಹಿತರೆ, ಓಕೆನಾ? ನನಗೆ ಒಂದೇ ಟೈಮ್ ಊಟ ತಿನ್ನೋದು, ಸಾಯಂಕಾಲ ಸೂಪ್ ಕುಡಿತೀನಿ, ಇನ್ನು ವೆಜಿಟೇಬಲ್ ಜ್ಯೂಸು, ಯಾವುದಾದ್ರೂ ಒಂದು ಫ್ರೂಟು, ಈ ಥರ ಇದೆ ನನ್ನ ಲೈಫ್ ಸ್ಟೈಲು. ಸೊ ನೀವೇನಾದರೂ 2 ಮೀಲ್ಸ್ ಮಾಡ್ತಾ ಇದ್ದೀರಾ, 3 ಮೀಲ್ಸ್ ಮಾಡ್ತಾ ಇದ್ದೀರಾ ಅಂದರೆ 3 ಮೀಲ್ಸ್ಗೂ ಇಷ್ಟಿಷ್ಟೇ, ಮನೆಯವ್ರಿಗೂ ಸೇರಿಸಿ ಒಂದಷ್ಟು ಮಾಡಿದಾಗ ಅದರಲ್ಲಿ ನೀವು ಇಷ್ಟೇ ತೊಗೊಳ್ಳಿ. 3 ಟೈಮ್ ತೊಗೊತೀರಾ, ಒಂದಷ್ಟು ಫುಡ್ ತೊಗೊಳ್ಳೋ ಹತ್ರ ಒಂದು ಟೈಮ್ಗೆ ಬೆಳಗ್ಗೆ ಇಷ್ಟು ಫುಡ್ ತೊಗೊಳ್ಳಿ, ಮಧ್ಯಾಹ್ನ ಒಂದಷ್ಟು ತಿಂತೀರಾ ಇಷ್ಟು ತಗೊಳ್ಳಿ, ಮತ್ತು ನೈಟ್ ಇಷ್ಟು ತಗೊಳ್ಳೋ ಹತ್ರ ಲೈಟಾಗಿ ವೆಜಿಟೇಬಲ್ಸು ಏನಾದರೂ ಫ್ರೂಟ್ ಇಷ್ಟು ತಗೊಳ್ಳಿ. ಅಲ್ಲಿಗೆ ನಿಮಗೆ 3 ಟೈಮಲ್ಲಿ ಓವರಾಲ್ ಈಗ ಇಷ್ಟು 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 ತಗೊಳ್ಳೋ ಹತ್ರ ಇಷ್ಟು ತಗೊಂಡಾಗ ಇಷ್ಟು ಫುಡ್ ಕಡಿಮೆ ಆದಾಗ ಆಟೋಮೆಟಿಕ್ಲಿ ಕ್ಯಾಲೋರೀಸ್ ಅನ್ನೋದು ಕಡಿಮೆ ಆಗುತ್ತೆ, ವೆಯ್ಟ್ ಅನ್ನೋದು ಬರ್ನ್ ಆಗುತ್ತೆ, ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಅನ್ನೋದು ಸಿಕ್ಕೇ ಸಿಗುತ್ತೆ. ಎಷ್ಟು ಫಾಸ್ಟಾಗಿ ಹೇಳ್ತಾ ಇದ್ದೀನಿ ಅಂದರೆ ನನ್ನ ಮಗಳನ್ನ ಕರ್ಕೊಬರೋದಕ್ಕೆ ಲೇಟ್ ಆಗ್ಬಿಡ್ತೀನಿ. ಅವಳು ಬಂದರೆ ನೆಕ್ಸ್ಟು ನನ್ನ ಮಗ ಬಂದರೆ ಆಟ ಆಡ್ಕೊಂಡು ನನಗೆ ಮಾತಾಡೋಕ್ಕೆ ಬಿಡಲ್ಲ, ಸ್ವಲ್ಪ ಸೌಂಡು ಅದೇ ಇರುತ್ತೆ, ಅದಕ್ಕೋಸ್ಕರನೇ, ಓಕೆನಾ? ಪ್ರತಿಯೊಬ್ಬರು PCOD ಇರೋರು ಕೂಡ ನನಗೆ ಈಗಲೂ ಕೂಡ ನಾರ್ಮಲಾಗಿ ಡೇ ಕರೆಕ್ಟಾಗಿ ಪೀರಿಯಡ್ಸ್ ಬರ್ತಾ ಇದೆ ಅಂದರೆ ನಾನು ಮಾಡ್ತಾ ಇರೋ ಡಯೆಟು, ನಾನು ಮಾಡ್ತಾ ಇರೋವಂಥ ವಾಕಿಂಗು, ನಾನು ಮಾಡ್ತಾ ಇರೋವಂತಹ ಒಂದು ಇದಿರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು. ಬೇಗ ಎದ್ದೇಳ್ತೀನಿ, 6 ಗಂಟೆಗೆ ಎದ್ದೇಳ್ತೀನಿ, ಒಂದೊಂದ್ಸಲ 6:30 ಆಗ್ಬಿಡುತ್ತೆ. ಸಂಡೇ ಮಾತ್ರ 7:30ಗೆ ಇಟ್ಕೊಂಡಿದ್ದೀನಿ. ವೀಕ್ಲಿ ಒನ್ಸ್ ನನಗೂ ರೆಸ್ಟ್ ಬೇಡವಾ, 7:30 ಆದರೂ ಎದ್ಬಿಡ್ತೀನಿ ಬೇಗನೆ. ಬಟ್ ಮನೆಯವ್ರ ಹತ್ರ ಮಾತಾಡ್ಕೊಂಡಿರ್ತೀನಿ, ಆ ವಾಕಿಂಗಿಗೆ ಹೋಗ್ಬಿಡ್ತೀನಿ. ನನಗೇನಾದರೂ ಈಗ ಸ್ಟ್ರೆಸ್ ಬಸ್ಟರ್ ಇದೆ ಅಂತಂದರೆ ಅದು ವಾಕಿಂಗ್ ಅಷ್ಟು ಇಷ್ಟ ಆಗ್ಬಿಟ್ಟಿದೆ. ತುಂಬ ಅಳು ಬರೋ ಥರ ಇದೆ, ದುಃಖ ಬರ್ತಾ ಇದೆ ಅಂದರೆ ವಾಕಿಂಗ್ ಹೋಗ್ಬಿಡ್ತೀನಿ. ಅವತ್ತು ನನಗೆ ನಾನು ಎಷ್ಟು ಸಲ ಹೇಳಿದ್ದೀನಿ, ವಿಡಿಯೋ ಎಡಿಟ್ ಮಾಡೋಕ್ಕೆ ಆಗಲ್ಲ ಅನ್ಕೊತೀನಿ. ಬಟ್ ಆವಾಗ ಹೋಗಿ ಮೇಲೆ ಒಂದು ಕಾಲ್ ಅವರ್, ಒಂದು 40 ಮಿನಿಟ್ಸ್ ವಾಕ್ ಮಾಡ್ಕೊಬಂದರೆ ಮತ್ತೆ ನಾರ್ಮಲಾಗಿ ಇರ್ತೀನಿ. ಸೊ ಆ ಥರ ಇರುತ್ತೆ. ನಿಮ್ಮ ಜೀವನ ಶೈಲಿನ ಚೇಂಜ್ ಮಾಡ್ಕೊಂಡು ನೋಡಿ. ಇನ್ನು ಕಮ್ಮಿ ಬಜೆಟಲ್ಲಿ ಡಯಟ್ ಯಾವ ಥರ ಮಾಡೋದು ಅಂತಂದರೆ ಏನಿಲ್ಲ ಸ್ನೇಹಿತರೆ, ಎಲ್ಲರ ಮನೆಯಲ್ಲೂ ಆರಾಮಾಗಿ 100% ರಾಗಿ ಹಸಿಟ್ಟು ಯೂಸ್ ಮಾಡೇ ಮಾಡ್ತೀರಾ. ನಿಮ್ಗೇನಾದರೂ ಎಕ್ಸ್ಟ್ರಾ ಅಂತಂದರೆ ನಿಮ್ಗೆ ಜೋಳದ ರೊಟ್ಟಿ ಏನಾದರೂ ಮಾಡೋಕ್ಕೆ ಬಂದರೆ ದಯವಿಟ್ಟು ದಯವಿಟ್ಟು ಜೋಳ ಸಜ್ಜೆ ಒಂದು 2 kg ತಿಂಗಳಿಗೆ, ಅದೊಂದು kg ಇದೊಂದು kg ತಂದು ಅದನ್ನು ಎರಡನ್ನೂ ಸೇರಿಸಿ ಪುಡಿ ಮಾಡಿಟ್ಕೊಂಡಿರಿ. ಹಿಟ್ಟು ಮಾಡಿಕೊಂಡು ಅದರಲ್ಲಿ ರೊಟ್ಟಿ ತಟ್ಕೊಳ್ಳಿ. ರೊಟ್ಟಿ ಸಿಗ್ಲಿಲ್ಲ, ಮಾಡೋಕ್ಕೆ ಬರಲ್ವಾ, ನಂತರ ರೆಡಿಮೇಡ್ ಸಿಕ್ಕಿದ್ರೆ ತಂದಿಟ್ಕೊಳ್ಳಿ, ಅದರಲ್ಲೇ ಇದಾಗ್ಬಿಡುತ್ತೆ. ಚಪಾತಿ ಹಿಟ್ಟನ್ನು ಇದನ್ನು ಯೂಸ್ ಮಾಡ್ಕೊಳ್ಳಿ. ಮಿಲ್ಲೆಟ್ಸ್ ಆದರೆ ನಾನೇನೋ ಅನ್ಕೊಂಡೆ ನಿಜವಾಗ್ಲೂ ಓಟ್ಸು ಮಿಲ್ಲೆಟ್ಸ್ ಅಂತೂ ಏನಕ್ಕೂ ಯೂಸ್ ಆಗ್ತಾ ಇಲ್ಲ, ಯಾವಾಗಲೂ ವಾರಕ್ಕೆ ಒಂದ್ಸಲ. ಅಂದರೆ ನಾನು ಒನ್ ಟೈಮ್ ತಿನ್ನೋದ್ರಿಂದ. ನೀವೇನಾದರೂ ಒಂದು 2-3 ಟೈಮ್ ಫುಡ್ ತಿಂತಾ ಇದ್ದೀರಾ ಅಂದರೆ ಅದನ್ನು ಕೂಡ ಸ್ವಲ್ಪ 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 ಓಟ್ಸ್ ಸೂಪ್ ಮಾಡ್ಕೋಬೋದು, ಉಪ್ಪಿಟ್ಟು ಮಾಡ್ಕೋಬೋದು, ಓಟ್ಸ್ ಪಲಾವ್ ಮಾಡ್ಕೋಬೋದು, ಮಿಲ್ಲೆಟ್ಸ್ ಪಲಾವ್ ಮಾಡ್ಕೋಬೋದು, ಮಿಲ್ಲೆಟ್ಸ್ ಗಂಜಿ ಮಾಡ್ಕೋಬೋದು. ಹೇಳ್ತಾ ಇದ್ದೀನಲ್ವ, ಈ ಜೋಳದ ಹಿಟ್ಟು ಸಜ್ಜೆ ಹಿಟ್ಟಲ್ಲಿ ರೊಟ್ಟಿಗಳು ತಟ್ಕೊತೀನಿ, ಇವನ್ ಮುದ್ದೆ ಮಾಡ್ಕೊತೀನಿ, ರಾಗಿ ಹಸಿಟ್ಟಲ್ಲಿ ರಾಗಿ ಗಂಜಿ ಮಾಡ್ಕೊಂಡು ಕುಡೀರಿ. ನಿಜವಾಗ್ಲೂ ಕಡಿಮೆ ಕಡಿಮೆ ಖರ್ಚಲ್ಲಿ. ಇನ್ನು ಅಮ್ಮಮ್ಮ ಅಂದರೆ ವಾರಕ್ಕೆ 1 kg ಸೌತೆಕಾಯಿ, 1 kg carrot ತಂದಿಟ್ಕೊಳ್ಳಿ, ಓಕೆನಾ? ಇಲ್ಲ ಇನ್ನೆಲ್ಲ ಮಿಕ್ಸೆಡ್ ಸೇರಿಸಿ ವಾರಕ್ಕಾಗೋಷ್ಟು ಒಂದು ಸೌತೆಕಾಯಿ, ಒಂದು 2 ಬೀಟ್ರೂಟು, ಒಂದು ಹೀರೆಕಾಯಿ, ಒಂದು ನೌಕಲ್ಲು, ಈ ಥರ ಏನಾದರೂ ವೆಜಿಟೇಬಲ್ ಜ್ಯೂಸಸ್ಗೆ ನಾನು ಹೇಳೋದು. ತುಂಬ ಅಂದರೆ ತುಂಬ ಕಡಿಮೆ ಬಜೆಟಲ್ಲಿ ಆಗೋಗುತ್ತೆ ಸ್ನೇಹಿತರೆ ನಾನು ಮಾಡುವಂಥ ಡಯಟು. ನನಗೆ ಅನಿಸುತ್ತೆ ಇಷ್ಟೊಂದು ಕಡಿಮೆ ಖರ್ಚಲ್ಲಿ ಇಷ್ಟೊಂದು ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಾ ಇದ್ದೀನಿ ಅಂತ. ಸೊ ಟ್ರೈ ಮಾಡಿ ನೋಡಿ. PCODನೂ ಹೋಗುತ್ತೆ. ಏನಿದ್ರು ನಮಗಿರುವಂಥ ಕಾಯಿಲೆಗಳು ನಮ್ಮ ಡಯಟಿಂದ ಆಗಿರ್ಬೋದು, ನಾವು ಮಾಡ್ತಾ ಇರುವಂತಹ ಒಂದು ಆಹಾರ ಪದ್ಧತಿ, ನಾವಿರುವಂಥ ಲೈಫ್ ಸ್ಟೈಲ್ಗೆ ಪ್ರಾಮಿಸ್ ಹೇಳ್ತೀನಿ 80% ಆಫ್ ಕಾಯಿಲೆಗಳೆಲ್ಲನೂ ಹೊರ್ಟೋಗುತ್ತೆ. ನಾನು ರಾತ್ರಿ ಕೂಡ ಹೇಳ್ತಿದ್ದೆ, ಅವರು ನನಗೆ ಬ್ಯಾಕ್ ಪೇನೇ ಹೋಗಿಲ್ಲ, ನಿನಗಂತೂ ಹೆಂಗಿದ್ದೆ ಮೇನು. ರಾತ್ರಿ ಕೂಡ ಸ್ವಲ್ಪ ಕಿರ್ಚಿದ್ದಕ್ಕೆ ಸ್ವಲ್ಪ ಹೆಡ್ಡೇಕ್ ಆದಾಗಿಂತು, ನಿನ್ಗಿದ್ದಿದ್ದ ತಲೆನೋವು ಹೊರ್ಟೋಯ್ತು, ಬ್ಯಾಕ್ ಪೇನ್ ಹೊರ್ಟೋಯ್ತು, ನಿದ್ದೆ ಅನ್ನೋದೇ ಇಲ್ತಾ ಇರಲಿಲ್ಲ, ಈ ಕಣ್ಣು ಹಂಗೆ ತೂಗುಡಿಸ್ತೀಯ, ಮಾತಾಡ್ಸೋದೇ ಇಲ್ಲ, ಆ ಥರ ಎಲ್ಲ ಹೇಳ್ತಾರೆ ಅಂದರೆ ಅವರು ಆ ಚೇಂಜ್ ನೋಡಿದ್ದಾರೆ ಅಂತಂದರೆ ಅದು 100% ಆಗಿದೆ ಅಂತ ಅಲ್ವಾ? ಸೊ ಹಾಗಾಗಿ ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ ನೋಡಿ, ಓಕೆನಾ? ಜಾಸ್ತಿ ಟೈಮ್ ಆಗೋಯ್ತು. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ, ನಾಳಿನ ವೀಡಿಯೋದಲ್ಲಿ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ದೀರೋ ಅವ್ರಿಗೆಲ್ರಿಗೂ thank you, thank you so much. Next ಬ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೈಮ್ ಆಗೋಯ್ತು.